Guys, ವಿಷಯ ಏನು ಅಂದರೆ ನಮ್ಮ ಅಪ್ಪಂಗೆ ಸಿಕ್ಕಾಪಟ್ಟೆ ಹೈ ಬಿ ಪಿ ಅದೇ, ಸಿಕ್ಕಾಪಟ್ಟೆ ಬೈತದೆ, ಹೊಡೆದ್ರು ಹೊಡ್ಬಿಡ್ತದೆ. ನಮ್ಮ ಅಪ್ಪಂಗೆ love prank ಮಾಡ್ನಾ ಬ್ಯಾಡ್ವಾ ಅಂತ ಡೌಟ್ ಹೊಡಿತಾ ಇದೆ ಗೈಸ್. ಅದಕ್ಕೆ ಕೇಳಕ್ಕೆ ಅಂತಲೇ ಈ ವಿಡಿಯೋ ಮಾಡಿರೋದು. ನೀವೇ ಹೇಳಿ, ಲವ್ ಪ್ರ್ಯಾಂಕು ನಮ್ಮ ಅಪ್ಪಂಗೆ ನಮ್ಮ ಅಮ್ಮಂಗೆ ಮಾಡಿದ್ನಲ್ಲ ಹಂಗೆ love prank ಮಾಡ್ನಾ ಬ್ಯಾಡ್ವಾ ಅಂತ ಯೋಚನೆ ಮಾಡ್ತಾವನಿ. ಏನು ಮಾಡಬೇಕು ಅಂತ ನೀವೇ ಕಮೆಂಟ್ ಮಾಡಿ. ನಮ್ಮ ಅಪ್ಪಂಗೆ ಸಿಕ್ಕಾಪಟ್ಟೆ ಬಿ ಪಿ ಗೈಸ್, ಅದಕ್ಕೆ ಒಂಚೂರು ಭಯ ಆಯ್ತದೆ. ಎಷ್ಟು ಬೋದ್ದೋ ಏನು ಮಾಡಿದ್ದೋ, ರಿಯಾಕ್ಷನ್ ಹೆಂಗಿರುತ್ತೆ, ನಮ್ಮ ಅಪ್ಪಂಗೆ ಲವ್ ವಿಷಯ ಹೇಳ್ಬಿಡ್ಲಾ ಬ್ಯಾಡ್ವಾ ಅಂತ ನೀವು ಹೇಳಿ ಗೈಸ್. ಈ ವಿಡಿಯೋ ಇವ ಈ ವಿಡಿಯೋ ಪೂರ್ತಿ ನೋಡ್ಕೊ ಬನ್ನಿ, ಸಕ್ಕತ್ತಾಗೈತೆ. Thank you. ಆಮೇಲೆ ಲವ್ you. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ದೊಡ್ಡ ನಮಸ್ಕಾರ ಗೈಸ್. ಇವತ್ತು ನಮ್ಮ ಅಪ್ಪಂಗೆ ನಾನು ಲವ್ ಮಾಡ್ತವನಿ ಅಂತ ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡಿದ್ನಲ್ಲ, ಹಂಗೆ ಮಾಡಬೇಕು ನಮ್ಮ ಅಪ್ಪಂಗುವೆ. ಇವತ್ತು ಮಾಡ್ತೀನಿ ಅದನ್ನ. ಹಳೆ ವಿಡಿಯೋ ಹೆಂಗಿತ್ತು ಅಂತ ಮತ್ತೆ ಇವಾಗ ಕಮೆಂಟ್ ಹಾಕಿ. ನಂಗಂತೂ ಸಿಕ್ಕಾಪಟ್ಟೆ ನಗು ಬಂತು, ನಂಗೆ ನಗ ತಡ್ಕೊಳಕೈತಿರ್ಲಿಲ್ಲ, ಅಷ್ಟು ಸಖತ್ತಾಗಿ ಬಂದದೆ ಅದು ಪ್ರ್ಯಾಂಕ್ ವಿಡಿಯೋ. ನಮ್ಮ ಅಮ್ಮಂಗೆ ಗೊತ್ತೇ ಆಗಿಲ್ಲ, ನನಗೆ ಇದ್ದಿದ್ದೆಲ್ಲ ಚೆನ್ನಾಗೈತೆ. ನಮ್ಮ ಅಪ್ಪಂಗೆ ಇವಾಗ ಬೆಳಗ್ಗೆ ಆಗೈತೆ ಟೈಮು, ನಮ್ಮ ಅಪ್ಪಂಗೆ ನೈಟ್ ಬರ್ತದೆ. ನಮ್ಮಪ್ಪ ನೈಟ್ ನಮ್ಮ ಅಪ್ಪಂಗೆ ಪ್ರ್ಯಾಂಕ್ ಮಾಡ್ತೀನಿ, ಕಳ್ದೋಗ್ಬಿಡ್ಬೇಕು, ಅಷ್ಟು ಸಖತ್ತಾಗಿರುತ್ತೆ ನಮ್ಮ ಅಪ್ಪನ ಪ್ರ್ಯಾಂಕು. ನಮ್ಮ ಅಪ್ಪನ ಬಾಯಲ್ಲಿ ಬರೋ ಮಾತುಗಳೆಲ್ಲ ನೀಟಾಗಿ ಕೇಳಿ, ಕೇಳೋಕ್ಕಾಗದೇ ಇರೋದಕ್ಕೆಲ್ಲ ಬೀಪ್ ಸೌಂಡ್ ಹಾಕ್ಬಿಡ್ತೀನಿ ಗೈಸ್. ನಾನಿವಾಗ ನಮ್ಮ ಅಮ್ಮಂಗೆ ಕರ್ಕೊಂಡು ನಮ್ಮ ಅತ್ತೆ ಊರು ಊರಿಗೋಯ್ತವನಿ ಮಲಾರ್ದೊಂಡಿಗೆ. ನಮ್ಮ ಅತ್ತೆ ಮಗನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ರು. ಸೊ
ಏನೋ ಮತ್ತೆ ಸೊಸೆನ ಮಗನ ಹೆಂಡತಿ ಬೇರೆನೆ.
ಹಾಂ, ಅತ್ತೆ ಸೊಸೆ ಪ್ರೆಗ್ನೆಂಟು.
ಕಣ್ಣು ಕಡಿತಕಬಪ್ಪ.
ಸೊ ಅವ್ರನ್ನ ಎಲ್ಲಿಗಮ್ಮ, ಅವ್ರ ಮನೆಗಲ್ವಾ?
ಇಲ್ಲೇ ಪಾರಿಂದ ಪಾರಿಂದಲ್ಲ ಅವ್ರ.
ಪಾರಿಂಗಲ್ಲ, ಅವ್ರ ಮನೆಗೆ ಕಳಿಸ್ತ, ಪಾರಿಂಗ್ ಕಳಿಸ್ತಾ ಇಲ್ಲ ಗೈಸ್, ಅವ್ರ ಮನೆಗೆ ಕಳಿಸ್ತವ್ರೆ. ಅವ್ರ ಮನೆಗೆ ಕಳ್ಸಕ್ಕೆ ಅಡುಗೆ ಮಾಡಬೇಕು, ಅಡುಗೆ ಮಾಡ್ಬೇಕು, ಸುಮ್ಮನಿರೋ, ಅಡುಗೆ ಮಾಡ್ಬೇಕು.
ಏ ಜಮ್ಕನ
ಅದಕ್ಕೆ ನಮ್ಮ ಅಡುಗೆ ಮಾಡ್ಕೊಳಕ್ ಹೋಯ್ತವ್ರೆ.
ಅಡ್ಗೆ ಕೊಡಕ್ ಹೋಯ್ತಾವನಿ, ಅಡ್ಗೆ ಮಾಡ್ಕೊಳಕ.
ಏನ ಅಡುಗೆ ಮಾಡ್ಕೊಡಕ್ ಹೋಯ್ತಾ ಇರೋದು ಒಂದಿದ್ದು.
ಇತ್ತಕ ಬರ್ಗು ಜಮ್ಕನ್ ಕೊಡೋದೇ ಇಲ್ಲಲ್ಲ ನೀ.
ಬೆಳ್ಗಾಗ್ಬಿಟ್ಟಿದ್ಯಾ?
ಜಮ್ಕನ ಈಸ್ಕೊಂಡು ಬೆಳಗಾಗ್ಬಿಟ್ಟಿನಿ ಕಣ.
ಹಾ, ಜಮ್ಕನ್ ನಿಂಗೆ ಹೆಂಗ್ ಗೊತ್ತೈತೆ ಜಮ್ಕನ್ ಕೊಟ್ಟವ್ರೆ ಅಂತ?
ನೀನ್ ಎಂದೆಲ್ಲ
ಹ್ಮ್, ಸಟ್ರ ಅಂಗಡಿಲಿ ಐತೆ
ನನ್ನ ಕಡೆ ತಕ ಬೇಗ ಬಾ.
ಗೈಸ್. ಸಟ್ರ ಅಂಗಡಿಲಿ ನಾನು ಒಂದು ಜಮ್ಕನ್ ಬುಕ್ ಮಾಡಿದೆ. ಅಂದ್ರೆ ಅದೇನೋ ಅಂತಾರಲ್ಲ ಗೈಸ್, ಅದು ಹಾಸಕ್ಕೆ ಬೆಡ್ಶೀಟ್ ಅಂತಾರಲ್ಲ, ಆ ಬೆಡ್ಶೀಟ್ ಬಂದೈತೆ. ಅದು ನಮ್ಮ ಟೆರೆಸ್ ಮೇಲಿರೋ ರೂಮ್ ಹಾಸಿಗೆ ಹಾಸಕ್ಕೆ. ಅದನ್ನ ಇವಾಗ ಅಲ್ಲಿ ಇಸ್ಕೊಬರಕ್ ಹೋಯ್ತವನಿ ಗೈಸ್ ಅಷ್ಟೇ. ಗೈಸ್, ನಮ್ಮಮ್ಮ ಏನೋ ಹೇಳ್ತು, ವಿಡಿಯೋ ಮಾಡ್ತಿದ್ನಲ್ಲ ಮರ್ತ್ಕೊಂಡೆ ಬಿಟ್ಟು. ನಿಮ್ಗೂ ಹಿಂಗೆ ಆಗಿರ್ತದೆ ಅಲ್ವಾ, ಏನೋ ಹೇಳಿರ್ತಾರೆ, ನಾವೇನೋ ಯೋಚನೆ ಮಾಡ್ಕೊ ಹೋಯ್ತಿರ್ತೀವಿ, ಮರ್ತ್ಕೊಬಿಡ್ತೀವಿ. ನಮ್ಮಮ್ಮ ಮತ್ತೆ ಕೇಳಬೈರಿ. ಅಮ್ಮ ಅಮ್ಮ, ಇದು ಏನ್ ತಗೊಬರ್ಬೇಕು
ಹ್ಞೂ ಗಂಧ ಕಡಿ ನಿನ್ನಂತಾವು.
ಗೈಸ್? ಗನ್ಲು ಕಡ್ಡಿ ಅಂತೆ ಗೈಸ್. ಅಂಗಡಿಗೆ ಹೋಗ್ಬಿಟ್ಟು ಗನ್ಲು ಕಡ್ಡಿ ಎಲ್ಲ ತಗೊಂಬಂದಾಯ್ತು. ಅಂಗಡಿ ಗೈಸ್, ಅಂಗಡಿಗೆ ಹೋಗ್ಬಿಟ್ಟು ಗನ್ಲು ಕಡ್ಡಿ ಎಲ್ಲ ತಂದಾಯ್ತು. ಅದ್ರ ಜೊತೆಗೆ ಒಂದು ಜಮ್ಕನ್ ಆರ್ಡರ್ ಮಾಡಿದೆ, ಅದು ಬಂದೈತೆ. ಒಂದು ಜಮ್ಕನ್ ಆರ್ಡರ್ ಮಾಡಿದೆ, ಅದು ಬಂದೈತೆ, ತೋರ್ಸ್ಕೊಡ್ತೀನಿ. ನಮ್ಮಮ್ಮ ಓಪನ್ ಮಾಡ್ತವ್ರೆ ಬಟ್ಟೆ.
ಚೆನ್ನಾಗಿದ್ದಮ್ಮ. ಜೊತೆಗೆ ಈ ದಿಂಬುನ್ ಕವರು ಕೊಟ್ಬಿಟ್ಟವ್ರೆ ಗೈಸ್ ಅವರೇನೆ.
ಈ ತರ ಬಂದದ.
ಹಾ, ಅದು ಹಂಗಂಗೆ ಹಾಕೋಬಿಡೋದು. ಅಂದ್ರೆ ಎಲಾಸ್ಟಿಕ್ ಇರ್ತದಲ್ಲ, ಸುತ್ತ ಇದು ಮಾಡ್ಕೊಂಡು ಹಾಕೋಬೋದು.
ಎಡ್ಸದಲ್ಲ.
ಎಟಕಿಸ್ತೆ ಏಳು ಬೈ ಏಳು ಅಡಿ ಗೈಸ್. ಇದಕ್ಕೆ ನಾನು ಕೊಟ್ಟಿದ್ದು ಐನೂರ ಇಪ್ಪತ್ನಾಲ್ಕು ರೂಪಾಯಿ ಗೈಸ್.
ಸರದು ನಮ್ಗೊಂದು ಬುಕ್ ಮಾಡ್ಕೊಡು ಅಂತ.
ಎಲ್ಲ ಸೈಲೆಂಟ್ ಸೈಲೆಂಟ್ ಗೈಸ್. ನಮ್ಮ ಅತ್ತೆ ಮನೆಗೆ ಬಂದು ನಾನು ನಮ್ಮ ಅಮ್ಮನುವೆ. ಇವರು ನಮ್ಮ ಅತ್ತೆ ಮಗ ನಾಗರಾಜಣ್ಣ. ಮತ್ತೆ ಗೈಸ್ ಇವರು ನಮ್ಮ ಅತ್ತೆ ಗೌರಿ ಅತ್ತೆ. ಆಮೇಲೆ ಇವರು ನಮ್ಮ ಕೆಂಪತ್ತೆ. ಇವಳು ಗೊತ್ತಿರ್ಬೇಕಲ್ಲ ಶಶಿಕಲಾ ಅಂತ ನಮ್ಮಮ್ಮ. ಮತ್ತೆ ಇವರು ನಮ್ಮ ಅತ್ತೆ ನೀಲವತಿ ಅತ್ತೆ, ದೊಡ್ಡತ್ತೆ, ನಮ್ಮ ಎರಡನೇ ಅತ್ತೆ.
ದೊಡ್ಡತ್ತ. ಎಲ್ರು. ಏ, ಎರಡನೇ ಅಂತ ಇವ್ರು.
ಯಾರು? ಹಾ, ಇವರು ಎರಡನೇ ಅತ್ತೆ, ಇವರು ಮೂರನೇ ಅತ್ತೆ, ಇದು ಇವರು ಕೊನೆಯ ಅತ್ತೆ ಅಲ್ವತ್ತೆ?
ಅವ್ರು ಮೂರನೇ ಅಂತ. ನಾಲ್ಕನೇ.
ಆ ಇವರು ನಮ್ಮ ಅತ್ತೆ. ಆಮೇಲೆ ಇವರು ಅತ್ತೆ ಮಗಳು, ನಂಗೆ ಅತ್ತೆ ಮಗಳು ಮದುವೆ ಆಗ್ಬಿಟ್ಟೈತೆ. ಇವರು ಇವರು ಸುನೀತಕ್ಕ, ಆ, ಈ ಅತ್ತೆಯ ಮಗಳು. ಇವರು ಅತ್ತೆ ವಾರ್ಗಿಟಿ. ಇವ್ರು ಗೊತ್ತು ನಿಮ್ಗೆ, ನಮ್ ದೊಡ್ಡಮ್ಮ. ಮತ್ತೆ ಇವು ಎರಡು ಪಿಳ್ಳೆಗಳು. ಇದು ಒಂದ್ ತಲೆ, ಇದು ಎರಡನೇ ತಲೆ, ಇದು ಎರಡನೇ ತಲೆ. ಇಷ್ಟೇ ಗೈಸ್ ನಮ್ಮ ಫ್ಯಾಮಿಲಿ. ಗೈಸ್, ನಮ್ಮ ಜ್ಞಾನವಿ ಒಂದು ಹೊಸ ಕಾರ್ ತಗ್ಸ್ಕೊಂಡವಳೆ, ಟೊಯೋಟಾ ಕಂಪ್ನಿದು, ಹತ್ತೂವರೆ ಲಕ್ಷ ರೂಪಾಯಿ ಕಾರು. ಇಲ್ಲಿ ನೋಡಿ, ಮುಟ್ಟಕ್ಕೂ ಬಿಡ್ತಾ ಇಲ್ಲ, ಮುಟ್ಟಿದ್ರೆ ಸಾಕು ಅಳ್ತಾಳೆ. ಜ್ಞಾನವೇ, ಜ್ಞಾನವೇ, ಇಲ್ಲಿ ನಿನ್ ಕಾರು ನೋಡಿ. ಎಂತ ನನ್ ಸೌಂತಿ, ಮುಟ್ಟಕ್ಕೂ ಬಿಡ್ತಾ ಇಲ್ಲ. ಇಲ್ಲಿ ಅವಳೊಬ್ಳು ಕಾರ್ ತಗೊಂಡಿರೋದಕ್ಕೆ ಎಷ್ಟು ಜನ ನಿಂತ್ಕೊಂಡು ನೋಡ್ತಾವ್ರೆ, ಮೂಕ ಪ್ರೇಕ್ಷಕರ ತರ. ಅವ್ರಿಗೂ ಮುಟ್ಟಕ್ ಬಿಡ್ತಾ ಇಲ್ಲ ನನ್ ಸೌಂತಿ ಮಗಳು. ಅಮ್ಮ, ನಿನ್ ಕಾರು ಮುಟ್ಬಿಟ್ಟೆ, ಮುಟ್ಬಿಟ್ಟೆ ನಿನ್ ಕಾರ್ನ, ಮುಟ್ಬಿಟ್ಟೆ, ಮುಟ್ಬಿಟ್ಟೆ ನಿನ್ ಕಾರ್. ಇಲ್ಲಿ ಮುಟ್ಟೆ, ಇಲ್ಲಿ ಮುಟ್ದೆ, ಇಲ್ಲಿ ಮುಟ್ಟದೆ.
ಏನ್ ಸಿಗ್ತಾ ಎಲ್ಗ್ ಹೋಗಿದ್ರಿ?
ಜ್ಞಾನವಿಗೆ
ನೋಡ್ಕೊಂಡ್ ರೆಡಿ ಆಗ್ಬಿಟ್ಟಿ.
ಬಿಡು ಬಿಡು ಬಿಡು, ಮುಟ್ಟದೆ. ಇಲ್ಲಿ ಕಿತ್ತೋದ್ ನನ್ ಸೌಂತಿ. ಗೈಸ್, ಫೋನ್ನ ಕೆಳಗ್ ಬೀಳ್ಸ್ಬಿಟ್ಲು ಲೋಪರ್ ಮುದೇವಿ. ಹೋಗು ನನ್ ಸೌಂತಿ. ಹೊಡೆದ್ರೆ ಹೊಡೆದ್ರೆ ಹೇಳ್ತಾ ಇಲ್ಲ. ಇಲ್ಲಿ ನೋಡಿ, ಕಾರ್ ಮುಟ್ಟಿದ್ರೆ ಹೇಳ್ತಾಳೆ.
ಹಾ ಬಾ ಬಾ ಬಾ, ಮುಟ್ಟಕ್ ಬಿಡ್ಬಾರ್ದು, ಮುಟ್ಟಕ್ ಬಿಡ್ಬಾರ್ದು.
ಮುಟ್ಟಿ ಎಳಕ ಹೋಯ್ತಾ ಇರ್ತೀನಿ. ಜೋರುಗಳು.
ಏ ನೋಡ ಶರತ್ತು ಇವ್ರು.
ನಿಮ್ಮ ಮಮ್ಮಿ
ಅಳ್ಬೇಡ ಇರು ಚಿನ್ನು, ಆಯ್ತು ಮುಟ್ಟಲ್ಲ ಮಗಳೇ. ಇದು ಯಾಕೆ ಇಲ್ಲಿ ನೋಡು, ಇದೇನೇ ಇದು ಹಿಂಗೈತೆ? ವಾ, ನಗಾಯ್ತು
ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್ ಈಗಲೇ ಅಲೆ.
ನಗಾಯ್ತು ನಗಾಯ್ತು ನಗಾಯ್ತು, ಇಲ್ಲಿ ನಗೋಯ್ತು, ಇಲ್ಲಿ ನಗೋಯ್ತು, ನಗ್ಗಾಯ್ತು. ಓಡಿಸ್ತವನಿ.
ಅಳ್ಬೇಡ ಸುಮ್ನೆ ಇರು ಜ್ಞಾನವಿ, ಅವ್ನ್ ಬೇಕು ಬೇಕು ಅಂತಾನೆ ಹಂಗ ಆಡೋದು.
ಒಳ ಕುತ್ಕೋ ನೀನು, ಒಳ ಕುತ್ಕೋ ಒಳಕ ನೀನು. ಎಷ್ಟು ಅಂತ ಇದು?
ಎಷ್ಟ್ ಸಾವಿರ?
ಗೈಸ್, ಹೆಂಗೈತೆ ಟೊಯೋಟಾ ಕಾರು ನಮ್ಮ ಜ್ಞಾನವಿದು? ಗೈಸ್, ಜ್ಞಾನವಿನ ಎಷ್ಟು ಬೇಗ ಅಳಿಸ್ಬೋದು ಅಂದ್ರೆ ಇಲ್ಲಿ ನೋಡಿ, ನಾನೇನು ಮಾಡೋದೇ ಇಲ್ಲ, ಅವಳು ಹೊಡೆಯೋದೇ ಬೇಡ, ಅವಳು ಕಾರ್ ಹೊಡೆದ್ರೆ ಸಾಕು.
ಇವನ್ಗ
ಅನ್ನೋ ಒಂದು ಇರು.
ಏನಾಗಲ್ಲ ಬಿಡು ಚಿನ್ನೋದು. ಗೈಸ್, ಈ ಕಾರ್ಗೆ ಹಿಂಗ್ ಆಡ್ತಾಳೆ, ಒರಿಜಿನಲ್ ಕಾರ್ ತಗೋಬಿಟ್ರೆ ಅಲ್ಲಿಗೆ ನಮ್ ನೆರಳು ಬೀಳಕ್ಕಾಗಲ್ಲ. ನನ್ ಸಾವಂತಿ ಎಡಲಿ, ಈ ನನ್ ಸಾವಂತಿ ಎಡಲಿ ನೆರಳು ಬೀಳಕ್ಕಾಗಲ್ಲ ಕಾರ್ಗೆ.
ಅಯ್ಯೋ.
ಹೆಂಗ್ ಆಡ್ತಾಳೆ ನೋಡಿ ಹುಚ್ಚಿ.
ಬರ್ತಾ ಇರೋದು ನಿನ್ ಫ್ರೆಂಡ್ಸು, ಅವನು ಬೆಂಗಳೂರನಾ?
ಹಾ, ನಾನು ನಿನ್ ಕಾರ್ ಹುಚ್ಚಿ ಹೋಯ್ತು ಬಿಡ್ತೀನಿ.
ಭುವಿ ಭುವಿ ತಂದ್ ಕರ್ಕೊ ಬಂದ್ ನಮ್ ಜ್ಞಾನವಿ ಉಳಿಸ್ಕೊಡ್ತೀನಿ.
ಯಾರನ್ನ?
ಭುವಿ ತರ್ಬ.
ಓಹೋ ಗೈಸ್, ಭುವಿತಾ ಬೇಕಂತೆ ಜ್ಞಾನವೇ ರಮ್ಮಂಗೆ, ಅದು ಭವಿತಾ. ನಿನ್ ಕಾರ್ ಹೊಡೆದಾಕ್ತೀನಿ ಜ್ಞಾನವೇ.
ಹೊಡಿಯೋದ ಹೊಡಿಯೋದ
ಹೇಳ್ಕೊ ಹೋಗು, ಹೇಳ್ಕ ಎತ್ಕೊ ಹೋಗು.
ಹೊಡಿಯೋದ ಹೊಡಿತೀನಿ ನೀನು ಕಡ್ಡಿ ತಗೊಂಡು ಇವಾಗ
ಜ್ಞಾನವೇ, ನಿನ್ ಕಾರ್ ಮೇಲೆ ಸುಸು ಮಾಡ್ತಾವನೆ. ಹೂ, ನಿನ್ ಕಾರ್ ಮೇಲೆ ಸುಸು.
ತಕೋ ಹೊಡಿ ತಕೋ ಹೊಡಿತಾನೆ ಹೊಡೆದ್ರೆ.
ಮತ್ತೆ ಗೈಸ್, ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ನಮ್ಮ ಅಪ್ಪಂಗೆ ಲವ್ ಮಾಡ್ನಾ ಬ್ಯಾಡ್ವಾ, ಥೂ love prank ಮಾಡ್ನಾ ಬ್ಯಾಡ್ವಾ ಅಂತ, ಪ್ರ್ಯಾಂಕ್ ಮಾಡ್ನಾ ಬ್ಯಾಡ್ವಾ ಅಂತ ನೀವು ಹೇಳಿ ಗೈಸ್. ನೀವು ಹೆಂಗೆ ಹೇಳ್ತೀರ ಹಂಗೆ ಸಕ್ಕದಾಗಿರುತ್ತೆ ಒಟ್ನಲ್ಲಿ ನಮ್ಮ ಅಪ್ಪಂಗೆ love prank ಮಾಡಿದ್ರೆ. ಹ್ಮ್, ಈ ವಿಡಿಯೋ ನಮ್ಮ ಅಮ್ಮನ ವಿಡಿಯೋ ನೋಡಿ ಹೆಂಗೈತೆ ಅದನ್ನ ಇನ್ನೊಂದ್ಸಲ ಹೇಳಿ ಗೈಸ್. ಅದು ಇನ್ನೇನಾದರೂ ಕರೆಕ್ಷನ್ ಬೇಕಿತ್ತ, ಎಡಿಟ್ಸ್ ಎಲ್ಲ ಏನಾದರೂ ಚೆನ್ನಾಗಿ ಚೆನ್ನಾಗಿರ್ಲಿಲ್ವಾ, ಎಡಿಟ್ಸ್ ಏನಾದರೂ ಚೇಂಜ್ ಮಾಡ್ಕೋಬೇಕಾ, ಇಲ್ಲ ಬೇರೆ ಏನಾದರೂ ಕರೆಕ್ಷನ್ ಇದ್ರೆ ಹೇಳಿ ಗೈಸ್, ತಿದ್ಕತ್ನಿ ನಾನು. ಆಮೇಲೆ ನಮ್ಮ ಅಪ್ಪನ ಪ್ರ್ಯಾಂಕು ಮಾಡಬೇಕಾ ಬೇಡವಾ ಅಂತ ನೀವು ಕಮೆಂಟ್ ಮಾಡಿ, ಎಸ್ ಆರ್ ನೋ ಅಂತ. Thank you. ಆಮೇಲೆ ಲವ್ you. ಪೂರ್ತಿ ವಿಡಿಯೋ ನೋಡಿದ್ಕೆ.